ಹಲೋ ಫುಡ್ ಲವರ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ನಾಗರ ಪಂಚಮಿ ಶುರುವಾಗೋಯ್ತಲ್ವಾ, ಹಂಗೆ ಅದಕ್ಕೋಸ್ಕರ ನಿಮಗೆ ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರಬೇಕು. ಸೊ ಅಷ್ಟು ಈಸಿಯಾಗಿ ಅಷ್ಟು ಚೆನ್ನಾಗಿರೋ ರವೆ ಲಡ್ಡುನ ಸೊ ನೀವು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಇಟ್ಟರು ಹಾಳಾಗಲ್ಲ. ಹಂಗೆ ಬಾಯಲ್ಲಿಟ್ಟರೆ ಹಂಗೆ ಕರ್ಗೋಗ್ತಾ ಇರುತ್ತೆ ನೀರು ಥರ. ಅಷ್ಟು ಚೆನ್ನಾಗಿ ಅಷ್ಟು ಸ್ಮೂತಾಗಿ ಮಾಡೋದು ಹೇಗೆ ಈಸಿಯಾಗಿ ಅಂತ ಹೇಳ್ತಾ ಇದ್ದೀನಿ. ಸೊ ತಪ್ಪದೇನೆ ದಯವಿಟ್ಟು ವೀಡಿಯೋ ಕೊನೆಯ ತನಕ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈಗ ಮೊದಲನೇದಾಗಿ ನಾವು ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದೂವರೆ ಬೌಲ್ ಆಗೋಷ್ಟು ಸೊ ಚಿರೋಟಿ ರವೆನ ಫ್ರೈ ಮಾಡ್ಕೊತಾ ಇದ್ದೀನಿ ತುಪ್ಪ ಹಾಕ್ಬಿಟ್ಟು. ಸೊ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಸೊ ಕಲರ್ ಚೇಂಜ್ ಆಗೋವರೆಗೂ, ಸೊ ಗೋಲ್ಡನ್ ಕಲರ್ ಬರೋವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಹುರ್ಕೊಳ್ಳಿ ನೀಟಾಗಿ, ಯಾಕೆ ಅಂತಂದರೆ ಹಸಿದು ಹಾಕಲ್ಲ ಅಲ್ವಾ, ಎಲ್ರಿಗೂ ಗೊತ್ತೇ ಇರುತ್ತೆ ಹುರ್ಕೊಂಡು ಹಾಕ್ಕೊತಾರೆ ಅಂತ ಹೇಳ್ಬಿಟ್ಟು. ಬಟ್ ಅದು ನಾವು ಹುರಿತಾ ಹುರಿತಾ ಸ್ಮೆಲ್ ಅನ್ನೋದು ಗೊತ್ತಾಗುತ್ತೆ ಅಲ್ವಾ ನಿಮಗೆ, ರವೆ ಕಲರ್ ಚೇಂಜ್ ಆಗ್ತಾ ಬರುತ್ತೆ ಫ್ರೈ ಆದಮೇಲೆ. ಸೊ ಈ ರೀತಿಯಾಗಿ ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಸೊ ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ತಿನ್ನೋದಕ್ಕೆ ಕೂಡ. ಸೊ ಈ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು, ಇದಕ್ಕಿಂತ ಇನ್ನೊಂಚೂರು ಕಲರ್ ಚೇಂಜ್ ಆಗಬೇಕು. ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ನಿಧಾನವಾಗಿ ಸೊ ಈ ರೀತಿ ಕಲರ್ ಚೇಂಜ್ ಆದಮೇಲೆ ನೀವು ಒಂದು ಬೇಸನ್ಗೆ ಹಾಕ್ಕೊಳ್ಳಿ ಇದೆಲ್ಲದನ್ನು. ಇವಾಗ ಮಿಕ್ಸಿಗೆ ಒಂದೂವರೆ ಬೌಲು ರವೆ ಹಾಕಿದ್ವಲ್ವ, ಒಂದು ಕಾಲು ಬೌಲಾಗಷ್ಟು ಸಕ್ಕರೆನ ಹಾಕಿ. ಸೊ ಇವಾಗ ಸಕ್ಕರೆ ಹಾಕಿದ್ಮೇಲೆ ಒಂದು ಐದರಿಂದ ಆರಾಗಷ್ಟು ಏಲಕ್ಕಿನ ಹಾಕಿ ಇದಕ್ಕೆ ಮಿಕ್ಸಿ ಸಕ್ಕರೆಗೇನೆ. ಸೊ ಅದು ಕೂಡ ಇದ್ರ ಜೊತೆಗೆ ಸಣ್ಣಗಾಗುತ್ತೆ. ಸೊ ಕುಟ್ಟೋದಕ್ಕಿಂತ ಮಿಕ್ಸಿಗೆ ಹಾಕಿದ್ರೆ ನೀಟಾಗಿ ಸಣ್ಣ ಆಗುತ್ತೆ. ಈ ರೀತಿಯಾಗಿ ಸಕ್ಕರೆ ಪೌಡ್ರನ್ನ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಸೊ ಇವಾಗ ಅದೇ ಬಾಣಲಿಗೆ ನಾವು ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಗೋಡಂಬಿ, ಸೊ ಹಾಗೇನೆ ಸ್ವಲ್ಪ ಬಾದಾಮಿ ಹಾಕ್ಬಿಟ್ಟು ಸೊ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಬಿಟ್ಟು ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ತುಪ್ಪದಲ್ಲಿ ಹುರ್ಕೊಳ್ಳಿ ಎಲ್ಲ ಅದು. ಸೊ ದ್ರಾಕ್ಷಿ ಎಲ್ಲ ಸ್ವಲ್ಪ ಊದ್ಕೊಳ್ಳುತ್ತೆ ನೋಡಿ ಫ್ರೈ ಆಗ್ತಾ ಆಗ್ತಾ. ಸೊ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಬಾದಾಮಿ ಹಾಗೇನೆ ಗೋಡಂಬಿ ಕೂಡ ಕಲರ್ ಚೇಂಜ್ ಆಗಬೇಕು ಸ್ವಲ್ಪ. ಸೊ ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ ಇದನ್ನು.
ಸೊ ಈ ರೀತಿ ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಕೊಳ್ಳಿ ಈಗ. ಸೊ ಸಕ್ಕರೆನೂ ಹಾಗೆ ರವೆನೂ ಹಾಕಿದ್ವಲ್ವ, ಅದೇ ಬೇಸನ್ಗೆ ನಾವೀಗ ಹುರ್ಕೊಂಡಿರೋ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಕಲಿಯೋ. ಸೊ ಇವಾಗ ಒಂದು ಕಡೆ ನಾವು ಹಾಲನ್ನು ನೀಟಾಗಿ ಕಾಯಿಸ್ಕೊಂಡು ಸೊ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡಿರೋಣ. ಸೊ ಆಫ್ ಮಾಡಿಕೊಂಡು ಕಲಿಸ್ಕೊಬೇಡಿ ಹಾಲು, ಯಾಕೆ ಅಂತಂದರೆ ತಣ್ಣಗಾದರೆ ಹಾಲು ಸೊ ಜಿಗಿಯಾಗಿ ಇಟ್ಕೊಳ್ಳಲ್ಲ ರವೆ ಉಂಡೆ ಅನ್ನೋದು, ಬ್ರೇಕ್ ಆಗೋ ಚಾನ್ಸ್ ಇರುತ್ತೆ ಆಮೇಲೆ ಮಾಡಿಟ್ಟ ಮೇಲೆ. ಹಾಗಾಗಿ ಹಾಲು ಕಾಯ್ ಸೊ ಸಿಮ್ಮಲ್ಲಿ ಇಟ್ಕೊಂಡು ಕಾಯಿಸ್ತಾ ಇರಿ ಹಾಲನ್ನ, ಆಫ್ ಮಾಡೋಕೆ ಹೋಗ್ಬಿಡಿ ಈಗ. ಸೊ ಈ ಬಿಸಿ ಹಾಲನ್ನ ಹಾಕ್ಕೊಂಡು ಈಗ ಸ್ವಲ್ಪ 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 ಹಾಕ್ಕೊಂಡು ಫಸ್ಟಿಗೆ ಸ್ವಲ್ಪ ಹಾಕ್ಕೊಂಡು ನೋಡಿ, ಯಾಕೆ ಅಂದರೆ ಜಾಸ್ತಿ ಹಾಕ್ಬಿಟ್ರೆ ಆಮೇಲೆ ಲೂಸ್ ಆದರೆ ಆಮೇಲೆ ಉಂಡೆ ಕಟ್ಟೋಕ್ಕಾಗಲ್ಲ. ಸ್ವಲ್ಪ ಗಟ್ಟಿಯಾಗೇ ಇರಲಿ ಹಿಟ್ಟು ಅನ್ನೋದು, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಹಾಲು ಅನ್ನೋದು. ಸೊ ಈ ರೀತಿಯಾಗಿ ಹಾಕ್ಕೊಂಡು ನಾವು ಸೊ ಎಲ್ಲದು ನೀಟಾಗಿ ಕಲಿಸ್ಕೊಳ್ಳಿ. ಒಂಚೂರು ನೆನೀಲಿ, ನಾವು ಕಲಿಯೋದ್ರೊಳಗೆ ಸ್ವಲ್ಪ ನೆನೆಯುತ್ತೆ ಇದು. ಸೊ ಉಂಡೆ ಕಟ್ಟಾದ್ಮೇಲೂ ನೆನೆಯುತ್ತೆ ಹೇಳಿ. ಸೊ ಈ ರೀತಿಯಾಗಿ ಕಲಿಸ್ಕೊಂಡು ಈಗ ಆವಾಗಲೇ ನೀವು ಅದನ್ನು ಬಿಟ್ಬಿಟ್ಟು ಆಮೇಲೆ ಉಂಡೆ ಕಟ್ಟಕ್ಕೆ ಹೋಗ್ಬೇಡಿ. ಆವಾಗಲೇ ಹಾಲು ಹಾಕಿದ ತಕ್ಷಣವೇ ಬಿಸಿಯಾಗಿದ್ದಂಕ್ಲೇ ಸೊ ಇವಾಗ ಉಂಡೆನ ಒಂದೊಂದಾಗಿ ಕಟ್ಕೊಳ್ಳಿ. ಎಷ್ಟು ಈಸಿ ಗೊತ್ತಾ ಮಾಡೋದು, ಮಕ್ಳಿಗೆ ಮಾಡಿಕೊಟ್ರು ಅಂತೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಅದು ಇದು ಇನ್ನೊಂದೇನು ಮಾಡೋದೇನಪ್ಪ ಅಂತಂದರೆ, ಸೊ ಈ ರೀತಿಯಾಗಿ ಸ್ವಲ್ಪ ಮೆತ್ತಗೆ ನಾವು ಲಡ್ಡು ಕಟ್ಟೋದ್ರಿಂದ ಸೊ ಚೆನ್ನಾಗಿ ಸ್ಮೂತಾಗಿರುತ್ತೆ, ಹಂಗೇನೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಕೆಲವೊಬ್ಬರು ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾರೆ, ಆ ಗಟ್ಟಿಯಾಗಿರೋದನ್ನ ಅಪ್ಪ ತಿನ್ನೋಕ್ಕೆ ಚೆನ್ನಾಗಿ ಅನ್ಸೋದು ಇಲ್ಲ. ಒಂದು ವೇಳೆ ಒಂದು ಐದು ದಿನಕ್ಕೆ ಮಾಡ್ಕೊಂಡ್ರು, ಐದು ದಿನದ ಒಳಗಡೆ ತಿಂದ್ರು ಇನ್ನೊಂದು ಸಲ ಬೇಕಂದರೆ ಇನ್ನೊಂದು ಸಲ ಮಾಡ್ಕೊಳಲ್ಲ. ಸೊ ಜಾಸ್ತಿ ದಿನ ಇರಬೇಕು ಅಂತ ಗಟ್ಟಿಯಾಗಿ ಉಂಡೆ ಕಟ್ಟೋದ್ರಿಂದ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿ ಅನ್ಸಲ್ಲ, ಸ್ವಲ್ಪ ಮೆತ್ತಗೆ ಮೃದುವಾಗಿದ್ರೇ ಚೆನ್ನಾಗಿರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾವು ಬಿಸಿ ಹಾಲನ್ನು ಹಾಕಿದ ತಕ್ಷಣ ಈಗ ಸ್ವಲ್ಪ ಮೆತ್ತಗೆನೆ ಕಲಸಿ ಈ ಥರ ಉಂಡೆ ಮಾಡಿಬಿಟ್ಟು ಇಡಿ. ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ಉಂಡೆ ಕಟ್ಟೋದು ರವೆ ಲಡ್ಡು ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ಎಲ್ಲದನ್ನು ಉಂಡೆ ಕಟ್ಬಿಟ್ಟು ನೀಟಾಗಿ ಎತ್ತಿಟ್ಕೊಳ್ಳಿ. ಸೊ ಆ ಪಕ್ಕದಲ್ಲಿರೋ ರವೆನೂ ಕೂಡ ಹಾಗೇನೆ ಬಿಸಿ ಹಾಲು ಹಾಕ್ಬಿಡು ಹಾಕ್ಬಿಟ್ಟು ಬೇಗ ಕಲಿಸ್ಕೊಂಡು ಬಿಸಿಯಾಗಿದ್ದಂಕ್ಲೇ ನೀವು ಉಂಡೆಗಳನ್ನ ಕಟ್ಕೊಳ್ಳಿ. ಸೊ ನೀಟಾಗಿ ಇಟ್ಕೊಳ್ಳುತ್ತೆ. ಸೊ ಹಾಗೇನೆ ರವೆ ಲಡ್ಡು ಮೃದುವಾಗಿ ಕೂಡ ಇರುತ್ತೆ. ಸೊ ಹಾಲು ಸ್ವಲ್ಪ ನೀರು ಹಾಕ್ದಿರ ಗಟ್ಟಿ ಹಾಲು ಹಾಕಿ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ನೀರು ಹಾಕಿ ಕೂಡ ಮಾಡ್ತಾರೆ, ಬಟ್ ಹಾಲು ಹಾಕಿದ್ರೆ ಏನು ಒಂದು ಕಾಲು ಲೀಟ್ರ್ ಹೋಗುತ್ತಷ್ಟೇ ನಾನೀಗ ಮಾಡ್ತಾ ಇರೋ ಕ್ವಾಂಟಿಟಿಗೆ. ಸೊ ನೋಡ್ತಾ ಇದ್ದೀರಲ್ಲ ಅಪ್ಪ ಎಷ್ಟು ನಿಜ ತುಂಬಾ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಇನ್ನೊಂದು ಫ್ಲೇವರ್ ಆ್ಯಡ್ ಆಗಬೇಕು ನಿಮಗೆ ಅಂದರೆ ಏಲಕ್ಕಿನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಳ್ಳಿ. ಸೊ ಆ ಏ ಆ ಫ್ಲೇವರಿಂದನೇ ನಮಗೆ ಯಾವುದೇ ಸ್ವೀಟ್ ಆಗಲಿ ಅದರಿಂದನೇ ನಮಗೆ ಸೊ ಸ್ವೀಟ್ ಅನ್ನೋದು ಇದಾಗೋದಲ್ವಾ. ಸೊ ಹಾಗಾಗಿ ಸೊ ಈಗ ಈಗ ನೋಡ್ತಾ ಇದ್ದೀರಲ್ಲ, ನಾವು ನಾನು ಎಲ್ಲದನ್ನು ಈಗ ಎಲ್ಲ ನೀಟಾಗಿ ಸೊ ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾವು ಸೊ ನೀವು ನೋಡಿಬಿಟ್ಟು ನೋಡಿದ್ರಲ್ಲ ಹೆಂಗೆ ಮಾಡೋದು ಅಂತೇಳಿ ಈಸಿಯಾಗಿ ನೀವು ಕೂಡ ಟ್ರೈ ಮಾಡಿ ತಪ್ಪದೇ ನನಗೆ ಯಾವ ರೀತಿ ಮಾ ಬಂತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೇನೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಹೇಳಿರೋ ಟಿಪ್ಸ್ ನೀವು ಫಾಲೋ ಮಾಡಿದ್ರೆ ಮಾತ್ರ ತುಂಬಾ ಸ್ಮೂತಾಗಿರುತ್ತೆ ರವೆ ಲಡ್ಡು. ಸೊ ಕಲ್ ಥರ ಗಟ್ಟಿಯಾಗಿ ಬರಲ್ಲ, ತುಂಬ ಚೆನ್ನಾಗಿ ಈಸಿಯಾಗಿ ಮಾಡೋ ಮೆಥಡ್ ಹೇಳಿದ್ದೀನಿ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಲ್ಲ ತಾನೇ. ಈಗ ನಾನೇ ಮಾಡಿರೋ ಈಗ ಲವೆ ರವೆ ಉಂಡೆಗಳು ಸ್ವಲ್ಪ ಕ್ವಾಂಟಿಟಿಲಿ ಮಾಡಿ ತೋರಿಸಿದ್ದೀನಿ ನಾನು. ಸೊ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಈಗ ಶ್ರಾವಣ ಮಾಸ ಅಲ್ವಾ, ಸೊ ನಾಗರ ಪಂಚಮಿಗೆ ರವೆ ಲಡ್ಡು, ಸೊ ಶೇಂಗಾ ಲಡ್ಡು, ಎಳ್ಳುಂಡೆ ಅವೆಲ್ಲ ಮಾಡ್ತಾ ಇರ್ತೀರ. ಸೊ ಇದನ್ನು ಕೂಡ ಮಕ್ಳಿಗೆ ಮಾಡಿಬಿಟ್ಕೊಡಿ, ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಹಾಗೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದಕ್ಕೂ ಕೂಡ ಮಾಡಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ ಆಯಿತಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.